ನಿನ್ನೆ ರಾತ್ರಿ ಪ್ರತಿಭಟನೆ ಮಾಡಿದ್ರಿ, ಕಾರ್ಯಕರ್ತರನ್ನೆಲ್ಲ ಪೊಲೀಸ್ ಅರೆಸ್ಟ್ ಮಾಡಿದ್ರು, ಆಮೇಲೆ ಬಿಟ್ಕೊ ಬರಕ್ ಹೋದ್ರು. ಅಲ್ಲಿ ಒಂದು ಕೂಡ ಒಂದು ಘಟನೆ ಆಯ್ತು. ಎಲ್ಲ ಕೆಲ ಕಾರ್ಯಕರ್ತರು ನಿಮ್ಮ ಶಾಸಕರುಗಳಿಗೆಲ್ಲ ಧಮಕಿ ಹಾಕುವಂತ ಆರೋಪಗಳನ್ನು ನಿಮ್ಮವ್ರು ಮಾಡ್ತಾ ಇದ್ದಾರೆ.
ಇಡೀ ದೇಶ, ಮುಖ್ಯವಾಗಿ ಕರ್ನಾಟಕದ ರಾಜ್ಯದ ಜನ ತಲೆ ತಗ್ಗಿಸುವಂತ ಕೆಲಸ ಪವಿತ್ರವಾದಂತ ವಿಧಾನಸೌಧದಲ್ಲಿ ನಿನ್ನೆ ನಡೆದೋಗ್ಬಿಟ್ಟಿದೆ. ಕೆಂಗಲ್ ಹನುಮಂತಯ್ಯನವರು ಬದುಕಿದ್ದಿದ್ರೆ ನಿಜವಾಗ ನನ್ಗೆ ಅನ್ಸುತ್ತೆ ಅವ್ರು ಒಂದ್ ಕ್ಷಣನೂ ಕೂಡ ಇಲ್ಲಿ ನಿಂತ್ಕೊಂತ ಇಲ್ಲ, ರಾಜೀನಾಮೆ ಕೊಟ್ಟು ಹೋಗೋರು. ಅವ್ರು ಕಟ್ಟಿದ್ದು, ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ದು ಧರ್ಮೋ ರಕ್ಷತಿ ರಕ್ಷತ ಅಂತ ಬೋರ್ಡ್ ಹಾಕಿದ್ದಾರೆ. ಅಂದ್ರೆ ಈ ವಿಧಾನಸೌಧದಲ್ಲಿ ಸಂವಿಧಾನ ರಕ್ಷಣೆ ಆಗ್ಬೇಕು, ಜನ ನೆಮ್ಮದಿಯಿಂದ ಬಾಳ್ಬೇಕು, ಜನಕ್ಕೆ ಪೂರ್ತಿ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿ ಇದೆ ಅನ್ನೋದು ಭಾವನೆ ಹೋಗ್ಬೇಕು ಅಂತ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಒಂದು ವಿಧಾನಸೌಧ, ಶಕ್ತಿ ಸೌಧ. ಅಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತಂದ್ರೆ ಇನ್ನ ನಮ್ಮ ದೇಶದಲ್ಲಿ ಗಡಿಗಳನ್ನು ಕಾಯ್ತಾ ಇರೋ ಪಾಕಿಸ್ತಾನದ ಗಡಿಗಳಲ್ಲಿ ನಮ್ಮ ಸೈನಿಕರು ಬಂದೂಕ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಈ ತರ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅಲ್ಲೇ ಗುಂಡಿಟ್ಟು ಹೊಡೆದಾಕ್ಬಿಡ್ತಾರೆ. ಪ್ರಾಣದ ಹಂಗನ್ನ ತೊರೆದು ನಮ್ಮ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೈನಿಕರು ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ಏನಾನ ಪಾಕಿಸ್ತಾನ ಅಂದ್ರೆ ಅವರ ಮೈಯಲ್ಲಿ ರಕ್ತ ಕುದಿಯುತ್ತೆ. ಈ ಕಾಂಗ್ರೆಸ್ ಅವ್ರಿಗೆ ಏನು ಕುದಿತಾನೆ ಇಲ್ಲಲ್ಲ, ಏನು ಅನ್ಸ್ತಾನೆ ಇಲ್ಲಲ್ಲ. ನಮ್ ಸೈನಿಕರಲ್ಲಿ ನಮ್ ಪ್ರಾಣ ಬಿಡ್ತಾ ಇರೋ ಅವ್ರಿಗೇನು ಉತ್ತರ ಕೊಡೋದು ನಾವು ನಮ್ಮ ಸೈನಿಕರಿಗೆ? ಗಡಿಗಳನ್ನ ಕಾಯ್ತಾ ಇರುವಂತ ಸೈನಿಕರಿಗೆ ಅವ್ರಿಗೆ ನಾವು ಅಲ್ಲಿ ಪಾಕಿಸ್ತಾನದವ್ರು ಒಳಗಡೆ ಬರಬಾರ್ದು, ಪಾಕಿಸ್ತಾನ ಜಿಂದಾಬಾದ್ ಅನ್ಬಾರ್ದು ಒಂದು ಫೈಟ್ ಮಾಡ್ತಾವ್ರೆ. ಇಲ್ಲಿ ವಿಧಾನಸೌಧದಲ್ಲಿ ರೆಡ್ ಕಾರ್ಪೆಟ್ ಹಾಕಿ ಅವ್ರನ್ನ ಕರ್ಕೊಂಬಂದು ಘೋಷಣೆ ಕೂಗಿಸಿ ಮತ್ತೆ ರೆಡ್ ಕಾರ್ಪೆಟ್ ಹಾಕಿ ಅವ್ರಿಗೆ ಕಾರ್ಗಳು ಅರೇಂಜ್ ಮಾಡಿ ಅವ್ರನ್ನ ಸೇಫ್ಟಿಯಾಗಿ ಮನೆ ಕಳಿಸಿದಿರಲ್ಲ, ಏನ್ ಅನ್ಬೇಕು ನಿಮ್ ಕಾಂಗ್ರೆಸ್ ಅವ್ರಿಗೆ? ನಾಚಿಕೆ ಇದೆಯಾ? ಗೌರವ ಇದನ್ರಿ? ಸಂವಿಧಾನ ಬಗ್ಗೆ ಗೌರವ ಇದೆಯಾ? ಭಾರತ್ ಮಾತಾ ಬಗ್ಗೆ ಗೌರವ ಇದೆಯಾ? ರಾಷ್ಟ್ರದ ಬಗ್ಗೆ ಮೊದ್ಲು ಹೇಳಿದ್ರಿ ದೇಶ ವಿಭಜನೆ ಮಾಡ್ಬೇಕು ಅಂತ ಹೇಳಿದ್ರಿ. ಆ ಒಂದು ಭಯೋತ್ಪಾದಕ ಸಂಘಟನೆ ಇದೆಯಲ್ಲ PFI, KFD, ಇವ್ರನ್ನ ಎಲ್ಲ ಅವ್ರ ಮೇಲೆ ಒಂದ್ 1200 ಕೇಸನ್ನ ವಾಪಸ್ ತೆಗೆದುಕೊಂಡ್ರಿ. ಗಲ್ಲಿ ಗಲ್ಲಿಗಳಲ್ಲಿ ಇವತ್ತು ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೇಳ್ತಾ ಇದ್ದಾರೆ. ಇವತ್ತು ವಿಧಾನಸೌಧದಲ್ಲಿ 500-600 ಜನ ಪೊಲೀಸರು, ದೊಡ್ಡ ದೊಡ್ಡ ಅಧಿಕಾರಿಗಳು, IAS, IPS, ಇಂಥ MLAಗಳು, MPಗಳು ಇಂಥ ಸ್ಥಳದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಆಗ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರ ಇದ್ರೆ ಎಷ್ಟು, ಸತ್ರೆ ಎಷ್ಟು? ಈ ಸರ್ಕಾರ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಒಬ್ಬ ಮುಖ್ಯಮಂತ್ರಿ ಈ ಘಟನೆ ಆದ ತಕ್ಷಣ ಸ್ಥಳಕ್ಕೆ ಬರ್ಬೇಕಾಯ್ತು, ಆಕ್ಷನ್ ಮಾಡ್ಬೇಕಾಯ್ತು. ಅವನ್ನ ನಾನು ಇಮಿಡಿಯೇಟ್ ಆಗಿ ಅರ್ಧ ಗಂಟೆಯಲ್ಲಿ ಬಂಧಿಸ್ತೀನಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು, ಅದಕ್ಕೆ ಒಪ್ಕೊಂತ ಇದ್ರು. ಒಬ್ರು ಇಲ್ಲ ಸ್ಟೇಟ್ಮೆಂಟ್.